ಈ ಮೂಲೆಯ ಮಾತ್ರ ಈ ರೀತಿ ಮೊದಲನೇದಾಗಿ ಎಲ್ಲ ಮಾಧ್ಯಮ ಪತ್ರಕರ್ತರಿಗೂ ಹಾಗೂ ಸೋಶಿಯಲ್ ಮೀಡಿಯಾ ಎಲ್ರಿಗೂ ಧನ್ಯವಾದನ ತಿಳಿಸ್ತಾ ಯಾಕೆಂದ್ರೆ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾಕೆಂದ್ರೆ ಇದು ನಮ್ಮ ಮೂರನೇದು ಈ ತರದ ಇವೆಂಟ್ ಫಸ್ಟ್ ಒಂದು ಮಾಡಿದ್ವಿ ಮೇಲೆ ಟೀಸರ್ ಲಾಂಚ್ ಮಾಡಿದ್ವಿ ಈಗ ಟ್ರೈಲರ್ ಲಾಂಚ್ ಇದು ಮೂರನೇದು ಬಟ್ ಪ್ರತಿಯೊಂದು ಏನೇ ಮಾಡಿದ್ರು ನಮ್ ನಾವ್ ಯಾವುದೇ ಕಂಟೆಂಟ್ಗಳನ್ನ ಬಿಟ್ರು ಅದ್ ನಿಮ್ ಮುಖಾತ್ರೆನೆ ಜನಕ್ಕೆ ತಲುಪಬೇಕು ಸೊ ಎಲ್ಲಾ ಚಾನಲ್ ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಯಾಕಂದ್ರೆ ಅದು ನಮ್ಗೆ ಕಾಣಿಸಿದೆ ಈಗ ಆಗಾಗ್ಲೇ ಯಾಕೆಂದ್ರೆ ಪ್ರತಿಯೊಂದು ಸಾಂಗು ಈಗ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು ನಾವು ಬಾಯಲ್ ತುಂಬಾ ಈಜಿ ಹೇಳಕ್ಕೆ ಎರಡು ಮಿಲಿಯನ್ ಎರಡೂವರೆ ಮಿಲಿಯನ್ ಮೂರ್ ಮಿಲಿಯನ್ ಅಂತ ಬಟ್ ಅದ್ ನಿಜವಾಗ್ ಲೆಕ್ಕಾಕ ಮೂವತ್ ಲಕ್ಷ ಹಿಂಗೇಳಿದ್ರೆ ತುಂಬಾ ದೊಡ್ಡದು ಅನ್ಸುತ್ತೆ ಒಂದ್ ಸಾಂಗ್ ಮೂವತ್ತು ಲಕ್ಷ ಒಂದು ಸಾಂಗು ಎಂಬತ್ ಲಕ್ಷ ಇನ್ನೊಂದು ಸಾಂಗು ಹದಿನೇಳು ಲಕ್ಷ ಮತ್ತೆ ಯಾವುದೇ ಟ್ರೇಲರ್ಗಳು ಟೀಸರ್ಗಳು ಟೀಸರ್ ಬಿಟ್ರೂ ಒಂದು ಹದಿನೈದು ಲಕ್ಷದ ಮೇಲೆನೆ ಎಲ್ಲರೂ ನೋಡಿದಾರೆ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ನಮಗೆ ಭಯ ಭಯ ಇತ್ತು ಬಟ್ ಯಾವ್ದು ಒಂದು ಕಂಟೆಂಟ್ ಬಿಡಬೇಕಾದ್ರೆ ಜನರು ಅಷ್ಟೊಂದೆಲ್ಲ ಆಸೆಯಿಂದ ನೋಡಿ ಆಶೀರ್ವದಿಸ್ತಿದ್ದಾರೆ ಸೊ ಯಾರ್ಯಾರು ನಮ್ಮ ಸಾಂಗ್ ನೋಡಿದ್ದೀರಾ ಯಾರ್ಯಾರು ನಮ್ಮ ಕಂಟೆಂಟ್ ನ ರೀಚ್ ಮಾಡಿಸಿದ್ದಾರೆ ಎಲ್ರಿಗೂ ಒಂದಷ್ಟ ಶಿವಣ್ಣ ಧರ್ಮಣ್ಣ ಆಗ್ಲೇ ಹೇಳ್ಬಿಟ್ರಣ್ಣ ನಾನು ಹೇಳ್ಬೇಕು ಅನ್ಕೊಂಡಿದ್ದೆ ನಿಜ ಆದ್ರೂ ಪರವಾಗಿ ನಾನು ರಿಪೀಟ್ ಆದ್ರು ಹೇಳ್ತೀನಿ ಆ ನಾವು ಊಟಕ್ಕಿಂತ ಮುಂಚೆನೂ ಅಣ್ಣ ಈಗ ನಾನು ಒಂದು ಹೀರೋ ಆಗಿದ್ದೀನಿ ಈಗ್ಲೂ ಹೀರೋ ನೀವು ನೆಕ್ಸ್ಟ್ ನನ್ ಅತ್ತಿ ತತ್ತಿ ಬಾಕ್ಡಾದ್ರೆ ಅವನು ಈರೋ ಆದಾಗ್ಲೂ ನೀವು ಹೀರೋ ಹಾಗೆ ಆಗಿರೋದಿಲ್ಲ ಅದು ನೋಡ್ತು ಯಾಕೆಂದ್ರೆ ಸಾಧ್ಯನೇ ಇಲ್ಲ ಒಂದು ಒಂದಷ್ಟು ಸಿನಿಮಾಗಳನ್ನ ಮಾಡೋದು ಬೇರೆ ನನ್ನ ಪ್ಯಾಕೆಟ್ ಅಲ್ಲಿ ಇಷ್ಟು ನಂಬರ್ ಅಂತ ಹೀರೋ ಮಾಡೋದು ಬೇರೆ ಬಟ್ ಮಾಡಿದ್ದು ಅಷ್ಟು ವರ್ಷ ಉಳಿಸ್ಕೊಳ್ಳೋದಿದೆಯಲ್ಲ ಅದು ತಮಾಷೆ ವಿಷಯ ಅಲ್ಲ ಅದು ನಿಮ್ಗೆ ಒಬ್ಬರಿಗೆ ಮಾತ್ರ ಸಾಧ್ಯ ನಿಜವಾಗ್ಲೂ ಶಿವಣ್ಣನಿಗೆ ಸಾಥ್ ಕೊಡೋಕ್ ಬಂದಿರ ಚಿಕ್ಕಣ್ಣ ಎಲ್ಲಿಂದ ನಾನು ಎಲ್ಲಿಂದ ನಾನು ಶಿವಣ್ಣನ ಜೊತೆ ಬಂಗಾರದ ಮಂಚ ಅಂತ ಒಂದು ಪಿಕ್ಚರ್ ಮಾಡಿದೆ ಅದನ್ನ ನಾನು ಹೇಳಬೇಕು ಬಂಗಾರದ ಮಂಚ ಸಣ್ಣ ಬಂಗಾರದ ಮಂಚ ಅಂತ ಸಿಕ್ಕಾಬಟ್ಟೆ ಜ್ವರ ಇತ್ತು ಅವತ್ತು ನಂಗೆ ಶೂಟಿಂಗ್ ಮಾಡಕ್ ಆಗ್ತಿರ್ಲಿಲ್ಲ ಬಟ್ ಕ್ಯಾನ್ಸಲ್ ಮಾಡಕ್ ಆಗ್ತಿರ್ಲಿಲ್ಲ ಯಾಕಂದ್ರೆ ಒಂದು ಮೂರ್ನಾಲ್ಕ್ ಸಾವಿರ ಜನ ಅಹ್ ಜೂನಿಯರ್ಸ್ ಒಂದು ದೊಡ್ಡ ಸೆಟ್ ಅಪ್ ಅದು ಬಟ್ ಅವರದು ಜ್ವರ ಹೋಗ್ಬಿಟ್ಟು ನನಗೆ ಎದಕ್ಕೂ ಆಗ್ತಿರ್ಲಿಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡತ್ತರದು ಬಟ್ ಅವತ್ತು ಶಿವಣ್ಣ ಶಿವ್ ಸಿಕ್ಕಾಪಟ್ಟೆ ಬಿಸಿಲಿತ್ತು ಶಿವಣ್ಣನು ಎದ್ದು ಹೋಗಿದೆ ಕಟ್ ಅಂದ ತಕ್ಷಣ ಅಲ್ಲೇ ಕೂತ್ಕೊಂಡು ಅವ್ರ ತೊಡೆ ಮೇಲೆ ಮಲಗಿಸ್ಕೊಂಡು ನಿಮ್ ಗ್ಲಾಸ್ ಅಲ್ಲಿ ನನಗೆ ಕಾಫಿ ಎಲ್ಲ ಕೊಡ್ಸಿದ್ರಣ ಆಮೇಲೆ ಪಟ್ ಪಟ್ ಅಂತ ನಾನು ಮುಗಿಸಿ ವಾಪಸ್ ಕಳಿಸಿದ್ರು ಒಂದು ತಾಯಿ ಮಗುಗೆ ಹೆಂಗ್ ಟ್ರೀಟ್ ಮಾಡ್ತಾರೆ ಹುಷಾರಿಲ್ಲದಾರ ಬೇಕಾದ್ರೆ ಹಂಗ ಟ್ರೀಟ್ ಮಾಡಿದ್ರು ಇವತ್ತು ಅಷ್ಟೇ ನಮ್ಮ ಉಪಾಧ್ಯಕ್ಷ ಮೂವಿಗೆ ಸಪೋರ್ಟ್ ಮಾಡಕ್ ಬಂದ್ರಣ್ಣ ನಮ್ಗೆ ಥ್ಯಾಂಕ್ಸ್ ಹೇಳಿದ್ರೆ ಅದು ತುಂಬಾ ಚಿಕ್ಕದಾಗ್ಬಿಡುತ್ತೆ ನಮ್ದು ಇನ್ನು ಸಿನಿಮಾಗ್ ಬರೋದಾದ್ರೆ ಉಪಾಧ್ಯಕ್ಷ ಇದು ಒಂದು ಹಳ್ಳಿ ಸೊಗಡಿನ ಕತೆ ಎಲ್ಲರೂ ಅಧ್ಯಕ್ಷ ಯಾರ್ಯಾರು ನೋಡಿರ್ತೀರ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು ಅಧ್ಯಕ್ಷ ಮುಂದುವರಿದ ಭಾಗ ಅಂತ ಯಾರ್ಯಾರು ಅಧ್ಯಕ್ಷ ನೋಡಿಲ್ಲ ಅವ್ರಿಗೂ ಇದು ಅರ್ಥ ಆಗುತ್ತೆ ಯಾಕೆಂದ್ರೆ ನಾವು ಸಿನಿಮಾದ ಮುಂಚೆನೆ ಒಂದಷ್ಟು ಅಧ್ಯಕ್ಷದೆಲ್ಲ ಹೇಳಿ ಅದೇನೇನಾಗಿತ್ತು ಅಂತ ಒಂದು ಕಥೆನ ಶುರು ಮಾಡ್ತೀವಿ ಇದು ಒಂದು ಗ್ರಾಮೀಣ ಹಳ್ಳಿ ಬ್ಯಾಕ್ ಒಂದು ಒಳ್ಳೆ ಲವ್ ಸ್ಟೋರಿ ಆಮೇಲೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಚಿತ್ರ ನಾವು ಪ್ಲಾನ್ ಮಾಡಿದ್ದೆ ತುಂಬಾ ವರ್ಷಗಳಾಗಿದೆ ಕಾಮಿಡಿ ಕಾಮಿಡಿ ಬರ್ತಾ ಇದೆ ಪೂರ್ತಿ ಕಾಮಿಡಿ ಬಂದಿಲ್ಲ ಸೊ ಹಂಗಾಗಿ ಜನಗೂ ಇದು ತುಂಬಾ ಅವಶ್ಯಕತೆ ಇದೆ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಕಾಮಿಡಿ ಸಿನಿಮಾನ ನ ಮಾಡಿದ್ವಿ ಆಮೇಲೆ ಪ್ರತಿಯೊಬ್ರು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತದ್ದು ಒಂದು ತಂದೆ ಒಂದು ಚಿಕ್ಕ ಮಗಳ ಜೊತೆಗೂ ನೋಡಬಹುದು ಕಾಲೇಜ್ಗೆ ಹೋಗ ಮಗಳ ಜೊತೆನೂ ನೋಡಬಹುದು ಯಾವುದೇ ತರಹದ ಮುಜುಗರ ಸೀನ್ಗಳನ್ನ ಮಾಡಿ ಒಂದು ಹೆಲ್ದಿಯಾಗಿ ಒಂದ್ ಎರಡು ಕಾಲು ಗಂಟೆ ಒಂದು ಖುಷಿಯಾಗಿ ಹೋಗ್ಬೇಕು ಅಂತ ಒಂದು ಉಪಾಧ್ಯಕ್ಷ ಚಿತ್ರ ನಾವು ಇದೇ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಚಿತ್ರ ಬರ್ತಾ ಇದೆ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ ನನಗೆ ಅದು ಸಪ್ರೇಟ್ ಆದ ಫ್ಯಾನ್ ಬೇಸ್ ಇದೆ ಇದೆಯೋ ಇಲ್ವೋ ನಿಜ ಗೊತ್ತಿಲ್ಲ ಆದ್ರೆ ಎಲ್ಲಾ ಸಾಸ್ಗಳ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ಅಭಿಮಾನಿಗಳು ಹತ್ತ ಪರ್ಸೆಂಟ್ ಬಂದು ನೋಡ್ಬಿಟ್ರೆ ಸಾಕು ನಮ್ದು ಉಪಾಧ್ಯಕ್ಷ ತುಂಬಾ ದೊಡ್ಡ ಆಗುತ್ತೆ ಅಂತ ಹೇಳ್ತಾ ಆ ಇವತ್ತು ನಾವು ಈ ಒಂದು ಸಾಂಗ್ಗಳು ಏನ್ ನೋಡಿದ್ವಿ ಒಂದು ಟಿವೆ ಅಷ್ಟೆಲ್ಲ ತುಂಬಾ ರಿಕ್ಷಾ ಕಾಣಿಸ್ಬೇಕು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ಮಾಪಕರು ನಮ್ಮ ಸ್ಮಿತಾ ಉಮಾಪತಿ ಅವರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ನಮ್ಮ ಉಮಾಪತಿ ಅಪ್ಪಾಜಿ ಬಂದಿದ್ದಾರೆ ಥ್ಯಾಂಕ್ಸ್ ಅಪ್ಪಾಜಿ ಆ ಅವ್ರ ಥ್ಯಾಂಕ್ಸ್ ಹೇಳ್ತೀನಿ ಏನ್ ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ సారి హిని మే డైరెక్టర్ ఇబ్బంది సినిమా సన్న పుట్ట గల మనస్తాప దయవిట్టు బేజారు మొబ్రి ఫైనలీ సినిమా చాలా హూ గొత్తు ని ನಮ್ಗೆ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಕ್ಯೂಟ್ ಆಗಿ ಚೆನ್ನಾಗೂ ಇರಬೇಕು ಚೆನ್ನಾಗೂ ಆಕ್ಟ್ ಮಾಡಬೇಕು ಸೊ ಹಂಗಿದ್ದಾಗ ನಮ್ಗೆ ಮಲಯಾ ಅವ್ರು ಸಿಕ್ಕಿದ್ರು ಕಾಲ್ ಕಾಲೆಳ್ದಿದ್ದೀನಿ ಬೇಜಾರ್ ಮಾಡ್ಕೊಬೇಟ್ರೆ ಮೇಡಮ್ ಅಷ್ಟು ಹೇಳ್ತಾ ಇನ್ನು ಎಲ್ಲ ನಮ್ಮ ಡೈರೆಕ್ಟರ್ ಆಗ್ಬಹುದು ಡೈರೆಕ್ಷನ್ ಟೀಮ್ ಆಗ್ಬಹುದು ಪ್ರೊಡಕ್ಷನ್ ಆಗ್ಬಹುದು ಪ್ರೊಡಕ್ಷನ್ ಟೀಮ್ ಅವ್ರು ಆಗ್ಬಹುದು ಇಲ್ಲ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದ್ರುಗಳ್ಗಾಗ್ಬೋದು ಎಲ್ರಿಗೂ ನಾನು ಈಗ ಥ್ಯಾಂಕ್ಸ್ ಹೇಳಲ್ಲ ಯಾಕೆಂದ್ರೆ ಸಕ್ಸಸ್ ಮೀಟ್ ಮಾಡಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ